ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆ ಕೈವಾರ ಕ್ರಾಸ್ ಕೈವಾರ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ ನಮ್ಮ ಸಿ ಬಿ ಇ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಸೋಷಿಯಲ್ ಸೈನ್ಸ್ ಹಾಗೂ ಮ್ಯಾಥಮೆಟಿಕ್ಸ್ ವಿಷಯವನ್ನು ಆಂಗ್ಲ ಮಾಧ್ಯಮದಲ್ಲಿ ಬೋಧನೆ ಮಾಡಲು ನುರಿತ ಶಿಕ್ಷಕರು ಬೇಕಾಗಿದ್ದಾರೆ ಆಸಕ್ತಿಯುಳ್ಳ ಶಿಕ್ಷಕರು ತಮ್ಮ ಬಯೋಡೇಟಾವನ್ನು ಶ್ರೀ ಭೈರವೇಶ್ವರ ಅಟ್ ಜಿಮೇಲ್ ಡಾಟ್ ಕಾಮ್ ಮೈಲಡಿಗೆ ಕಳಿಸಿಕೊಡಬಹುದಾಗಿದ್ದು ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ఒంట్ నాలుగు నాక ఒం ఆరు ఏడు ఏడు సొన్ని నాలుగు ఏడు మొందు ఒం నాలుగు నాలుక ఎంటు ఏడు ఆరు ఏడు ఎంటు నాలుగు సొన్ని మగదందు ఒం ఒం ఎంటు ఆరు ఒం నాలుక ఎరడు ఎరడు నాలుగు